ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವ, ವರಮಹಾಲಕ್ಷ್ಮಿಗೆ ಬೇಕಾಗುವಂಥ ಎಲ್ಲ ಥರದ ವಸ್ತುಗಳನ್ನು ನಾನು ತೋರಿಸ್ತಾ ಇದ್ದೀನಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ವಸ್ತುಗಳನ್ನು ತಗೊಂಡ್ರೆ ಅರ್ಧ ಕೆಲಸ ಮುಗಿದೇ ಹೋಗಿಬಿಡುತ್ತೆ. ಇವತ್ತು ಒಂದೊಂದಾಗಿ ನಿಮಗೆ ತೋರಿಸ್ತೀನಿ. ಸಪ್ರೇಟಾಗಿ ತೋರ್ಸೋಕ್ಕೆ ಟೈಮ್ ಇಲ್ಲ, ಹಾಗಾಗಿ ಒಂದೇ ವಿಡಿಯೋದಲ್ಲಿ ಎಲ್ಲ ಥರ ಲಕ್ಷ್ಮಿ ಅಮ್ಮನವ್ರ ಗೊಂಬೆಗಳನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಕೆಳಗಡೆ ಇದೆ ನೋಡಿ, ಅದು ಗೋಲ್ಡ್ ಸ್ಯಾರಿಲಿ ಬಂದಿದೆ. ಇವು ಇಂಚು ಬಂದುಬಿಟ್ಟು 9 ಇಂಚಿಂದ 24 ಇಂಚ್ವರೆಗೂ ಇರುತ್ತೆ. ನೀವು ಎಷ್ಟು ಇಂಚಿನ ಗೊಂಬೆಗಳು ಬೇಕಂತ ನಮ್ಗೆ ಹೇಳಿದರೆ ನಾವು ಅದನ್ನೇ ಕಳಿಸ್ಕೊಡ್ತೀವಿ. ಇಲ್ಲಿ ಇಷ್ಟೊಂದು ಕಲರ್ ಇದಾವೆ ನೋಡ್ಬೋದು. ಬ್ಲೂ ಇದೆ, ಗ್ರೀನ್ ಇದೆ, ಪಿಂಕ್ ಇದೆ, ಮತ್ತು ಮೆಹಂದಿ ಕಲರ್ ಇದೆ. ಇಲ್ಲಿ ರೆಡ್ಡು ಮತ್ತು ಬಾರ್ಡ್ರ್ ಬಂದುಬಿಟ್ಟು ಯಾವ ಥರ ಗೋಲ್ಡ್ ಕಲರಲ್ಲಿದೆ, ಇಲ್ಲಿ ಕನಕಾಂಬ್ರ ಕಲರಲ್ಲಿದೆ. ಎಷ್ಟೊಂದು ಥರದ ಇದ್ದಾವೆ. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸಿ ಆರ್ಡ್ರ್ ಮಾಡಿ. ಇವಾಗ ನೆಕ್ಸ್ಟು ವರಮಹಾಲಕ್ಷ್ಮಿ ಅಮ್ಮನವ್ರಿಗೆ ಕೈಕಾಲುಗಳನ್ನು ನೋಡ್ಕೊಂಬರೋಣ. ನಾನಿಲ್ಲಿ ನಿಮಗೆ ಅಳತೆ ಮಾಡಿ ತೋರಿಸ್ತೀನಿ. ನಿಮಗೆ ಯಾವ ಅಳತೆಯಲ್ಲಿ ಬೇಕೋ ನೋಡಿಬಿಟ್ಟು ನೀವು ತೊಗೊಳೋಕ್ಕೆ ಅನುಕೂಲ ಆಗುತ್ತೆ. ಇದರಲ್ಲಿ ಕಲರು ಯೆಲ್ಲೋ ಇದೆ ಮತ್ತು ವೈಟ್ ಕಲರಲ್ಲಿ ಬಂದಿದೆ. ಇದು 16ರಿಂದ 17 ಇಂಚ್ವರೆಗೂ ಬರುತ್ತೆ ನೋಡಿ. ಇವು ಇದರಲ್ಲಿ ಇನ್ನೊಂದು ಕಲರ್ ಕೂಡ ಇದೆ. ಇದ್ರ ಬೆಲೆ 650 ರೂಪಾಯಿ ಆಗುತ್ತೆ. ಇನ್ನು ನೆಕ್ಸ್ಟ್ ಒಂದು ಸೈಜ್ ನೋಡೋಣ. ಇದ್ರದ್ದು 20 ಇಂಚ್ವರೆಗೂ ಬರುತ್ತೆ, 19ರಿಂದ 20 ಇಂಚ್ವರೆಗೂ ಬರುತ್ತೆ ಬರೋಬ್ಬರಿ. ಇದರಲ್ಲೂ ಕೂಡ ಎರಡು ಕಲರಲ್ಲಿ ಸಿಗುತ್ತೆ. ಇದ್ರ ಬೆಲೆ 750 ರೂಪಾಯಿ ಆಗುತ್ತೆ. ಇನ್ನು ನೆಕ್ಸ್ಟ್ ಒಂದು ಇನ್ನೊಂದು ಸೈಜ್ ಇದೆ. ಆ ಸೈಜ್ ಬಂದುಬಿಟ್ಟು 22ರಿಂದ 23 ಇಂಚ್ವರೆಗೂ ಬರುತ್ತೆ. ಇದರಲ್ಲೂ ಕೂಡ ಎರಡು ಕಲರ್ ಇದೆ, ಒಂದು ವೈಟ್ ಇದೆ, ಇನ್ನೊಂದು ಯೆಲ್ಲೋ ಕಲರಲ್ಲಿದೆ. ಈ ಸೈಜ್ ಬೆಲೆ 950 ರೂಪಾಯಿ ಆಗುತ್ತೆ. ಈ ಸೈಜು ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಬೇಗ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ತೋಮಾಲೆಗಳನ್ನು ನೋಡ್ಕೊಂಬರೋಣ. ಇದರಲ್ಲಿ 4 ಕಲರಲ್ಲಿದೆ. ಫಸ್ಟ್ ಒನ್ನು ನವಿಲು ಬ್ಲೂವಲ್ಲಿ ಬಂದಿದೆ ನೋಡಿ, ತುಂಬ ಸುಂದರವಾಗಿದೆ ಡಿಸೈನ್ ಮಾತ್ರ ನೋಡ್ಬೋದು. ಅಲ್ಲಿ ಫಿನಿಶಿಂಗ್ ಯಾವ ರೀತಿ ಇದೆ. ಇದು ಗ್ರೀನ್ ಕಲರಲ್ಲಿ ಬಂದಿದೆ. ಇದು ಆರೆಂಜ್, ಡಾರ್ಕ್ ಆರೆಂಜಲ್ಲಿ ಬಂದಿದೆ. ನೆಕ್ಸ್ಟ್ ಒನ್ನು ಮೆರೂನ್ ಕಲರಲ್ಲಿ ಬಂದಿದೆ ನೋಡಿ. ಇವು 4 ಕಲರಲ್ಲಿ ಮಾತ್ರ ನಮ್ಮ ಹತ್ರ ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಈಗ ಒಂದೊಂದಾಗಿ ಅಳತೆ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಎಷ್ಟು ಇಂಚ್ ಬೇಕಂತ ನೋಡಿಬಿಟ್ಟು ತಗೊಳ್ಳಿ. ಇಲ್ಲಿ ಗೊಂಬೆಗೆ ಹಾಕಿರುವಂಥ ತೋಮಾಲೆ ಉದ್ದ 11 ಇಂಚ್ವರೆಗೂ ಬರುತ್ತೆ. ಇದ್ರ ಬೆಲೆ 400 ರೂಪಾಯಿ ಆಗುತ್ತೆ. ಸೀರೆ ಅದು ಉಡಿಸ್ಬೇಕಾದ್ರೆ ಈ ಥರ ಹಾಕೋದ್ರಿಂದ ಅಮ್ಮನವರು ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾರೆ. ಇವಾಗ ನೆಕ್ಸ್ಟ್ ಒನ್ನು ನಾನು ಇನ್ನೊಂದು ಅಳತೆ ತೋರಿಸ್ತೀನಿ. ಇದು ಆರೆಂಜ್ ಬ್ಲೂ ಇದೆ, ಆರೆಂಜ್ ಇದೆ ನೋಡಿ. ಇದರುದ್ದ 18 ಇಂಚ್ವರೆಗೂ ಬರುತ್ತೆ. ಇದ್ರ ಬೆಲೆ 600 ರೂಪಾಯಿ ಆಗುತ್ತೆ. ಲಾಸ್ಟ್ ಒಂದು ಗ್ರೀನ್ ಇದೆ ನೋಡಿ, ಇದರದ್ದು 22 ಇಂಚ್ವರೆಗೂ ಬರುತ್ತೆ. ಇದ್ರ ಬೆಲೆ 900 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಡಿಸೈನು ಲಕ್ಷ್ಮಿ ಅಮ್ಮನವ್ರ ಮುಖಗಳನ್ನು ನೋಡ್ಕೊಂಬರೋಣ. ಹಾಗೆ ಲಕ್ಷ್ಮಿ ಅಮ್ಮನವ್ರ ಮುಖ ಎಷ್ಟು ಇಂಚಿದೆ ಅಂತಲೂ ಕೂಡ ಹೇಳ್ತೀನಿ. ಫಸ್ಟ್ ಒನ್ ನೋಡೋಣ. ಇದರುದ್ದ 7 ಇಂಚ್ವರೆಗೂ ಬರುತ್ತೆ. ಇಲ್ಲಿ ಪಿಂಕ್ ಕಲರು ಮತ್ತು ಯೆಲ್ಲೋ ಕಲರಲ್ಲಿ ಕೊಟ್ಟಿದ್ದಾರೆ. ಇದ್ರ ಬೆಲೆ 350 ರೂಪಾಯಿ ಆಗುತ್ತೆ. ಇನ್ನು ಎರಡನೇದಾಗಿ ನೋಡ್ಕೊಂಬರೋಣ. ಇದು ಫುಲ್ ಸಿಲ್ವರಲ್ಲಿ ಬಂದಿದೆ. ಇದ್ರದ್ದು 6 ಇಂಚ್ವರೆಗೂ ಬರುತ್ತೆ. ಇದ್ರ ಬೆಲೆ 500 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಮೂರು ಇದಾವೆ ನೋಡ್ಬೋದು. ಇಲ್ಲಿ ಕೂಡ 5.5 ಇಂಚಿನಷ್ಟು ಬರುತ್ತೆ. ಇದ್ರ ಬೆಲೆ 550 ರೂಪಾಯಿ ಆಗುತ್ತೆ. ಇನ್ನು ನೆಕ್ಸ್ಟ್ ಒಂದು ಸಿಲ್ವರು ಮತ್ತು ಗೋಲ್ಡಲ್ಲಿ ಕೊಟ್ಟಿದ್ದಾರೆ ನೋಡಿ. ಇದೊಂದು ತುಂಬ ಮುದ್ದಾಗಿದೆ, ಎದ್ದು ಬರ್ತಾಳೇನೋ ಲಕ್ಷ್ಮಿ ಅನ್ನೋ ಥರ ಇದೆ. ಇದ್ರ ಬೆಲೆ 600 ರೂಪಾಯಿ ಆಗುತ್ತೆ. ಇನ್ನು ನೆಕ್ಸ್ಟ್ ಒನ್ ನೋಡೋಣ. ಇಲ್ಲಿ ಸಿಲ್ವರು ಮತ್ತು ಗೋಲ್ಡ್ ಕೊಟ್ಟಿದ್ದಾರೆ. ಇಲ್ಲಿ ತುಂಬ ಸ್ಟೋನನ್ನು ಬಳಸಿದ್ದಾರೆ ನೋಡಿ ಮುಖದಲ್ಲಿ. ಇದು 6.5 ಇಂಚಿನಷ್ಟು ಬರುತ್ತೆ. ಇದ್ರ ಬೆಲೆ 750 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್ನು ಕೂಡ ಸ್ವಲ್ಪ ಲೆಂತು ಜಾಸ್ತಿ ಇದೆ, 6.5 ಮೇಲೆ ಇದೆ. ಇದ್ರ ಬೆಲೆ 900 ರೂಪಾಯಿ ಆಗುತ್ತೆ. ಯಾವುದ್ರಲ್ಲಾದರೂ ಒಂದು ತೊಗೋಬೋದು. ನೆಕ್ಸ್ಟ್ ಒನ್ ಇದ್ರ ಬೆಲೆ. ಇವಾಗ ಲಕ್ಷ್ಮಿ ಅಮ್ಮನವ್ರನ್ನ ನಾನು ಕೈಯಲ್ಲಿ ಹಿಡಿದ್ಬಿಟ್ಟು ತೋರಿಸ್ತೀನಿ, ಅಂದರೆ ನಿಮಗೆ ಯಾವ ರೀತಿ ಇದೆ ಫಿನಿಶಿಂಗ್ ಅಂತ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ. ಇದ್ರದ್ದು 9 ಇಂಚ್ವರೆಗೂ ಬರುತ್ತೆ ನೋಡಿ. ಇದೇ ಲಾಸ್ಟ್ ಸೈಜ್ ಸಿಗೋದು. ನಿಮಗಿದು ಏನಾದರೂ ಬೇಕಾತಂದರೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇದರಲ್ಲಿ ಅಲಂಕಾರ ಮಾಡಿರೋದು ಕೂಡ ಸಿಗುತ್ತೆ, ಇದರಲ್ಲಿ ಸೈಜ್ ಕೂಡ ಸಿಗುತ್ತೆ. ನಿಮಗೆ ಯಾವ ಸೈಜಲ್ಲಿ ಬೇಕಂತ ನಮಗೆ ವಾಟ್ಸಪ್ ಮಾಡಿದರೆ ನಾವು ಅದೇ ಸೈಜನ್ನು ನಿಮಗೆ ಕಳಿಸ್ಕೊಡ್ತೀವಿ. ಇವೆಲ್ಲವೂ ಮುಖಗಳು ಜರ್ಮನ್ ಸಿಲ್ವರ್ ಆಗಿರುತ್ತೆ. ಇಲ್ಲಿ ಹಿಂದೆ ಕಟ್ಟೋದಕ್ಕೆ ವಂಕಿ ಕೂಡ ಕಟ್ಟಿರ್ತಾರೆ. ಅಂದರೆ ತೆಂಗಿನಕಾಯಿಗೆ ಹಿಂದೆ ಕಟ್ಟೋಕ್ಕೆ ಬೇಕಲ್ವ, ಅಂದರೆ ನೀಟಾಗಿ ಕೂತ್ಕೋತಾರೆ ಅಮ್ಮ ಅಂತೇಳ್ಬಿಟ್ಟು ಎರಡು ವಂಕಿ ಕೂಡ ಕೊಟ್ಟಿರ್ತಾರೆ ನೋಡಿ. ನೀವು ಆರಾಮಾಗಿ ಎಷ್ಟು ಟೈಟ್ ಬೇಕು ಎಷ್ಟು ಲೂಸ್ ಬೇಕಂತ ಹೇಳ್ಬಿಟ್ಟು ಕಟ್ಕೋಬೋದು. ಫಿನಿಶಿಂಗ್ ಕೂಡ ಮುಂದೆ ಯಾವ ರೀತಿ ಇರುತ್ತೆ ಅದೇ ರೀತಿಯೇ ಕೊಟ್ಟಿದ್ದಾರೆ ನೋಡಿ. ಹೈ ಕ್ವಾಲಿಟಿಲಿದೆ. ಇದು ತುಂಬ ಗಟ್ಟಿನೂ ಕೂಡ ಇದೆ, ತುಂಬ ದಿನ ಬಾಳಿಕೆನೂ ಕೂಡ ಬರುತ್ತೆ. ಇದ್ರ ಬೆಲೆ 1100 ರೂಪಾಯಿ ಆಗುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ಇವಾಗ ಲಕ್ಷ್ಮಿ ಅಮ್ಮನವ್ರನ್ನ ಕೂರ್ಸೋದಕ್ಕಂತಲೇ ಕಳಸಗಳನ್ನು ನೋಡ್ಕೊಂಬರೋಣ. ಇಲ್ಲಿ ಚಿಕ್ಕದಿಂದ ಹಿಡಿದು ದೊಡ್ಡ ಸೈಜು ಎಷ್ಟು ಇಂಚಿದೆ ಅಂತ ಎಲ್ಲನೂ ಕೂಡ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದರಲ್ಲಿ ಯಾವುದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಇವಾಗ ಮೊದಲಿಗೆ ದೊಡ್ಡ ಸೈಜಲ್ಲಿರುವಂಥ ಕಳಸ ತೋರಿಸ್ತೀನಿ ನೋಡಿ. ಇದು ಅಷ್ಟಲಕ್ಷ್ಮಿ ಡಿಸೈನಲ್ಲಿ ಬಂದಿದೆ. ಇದರ ತೂಕ 1 kg ಮೇಲೆ 50 ಗ್ರಾಮ್ನಷ್ಟಿದೆ. ಇದ್ರದ್ದ 10 ಇಂಚ್ನಷ್ಟು ಬರುತ್ತೆ. ಇದ್ರ ಬೆಲೆ 8500 ರೂಪಾಯಿ ಆಗುತ್ತೆ. ಇದೆಲ್ಲವೂ ಕೂಡ ಒರಿಜಿನಲ್ ಜರ್ಮನ್ ಆಗಿರುತ್ತೆ. ಇದ್ರದ್ದು 6 ಇಂಚ್ನಷ್ಟು ಬರುತ್ತೆ. ಇದ್ರ ತೂಕ 357 ಇದೆ. ಇದ್ರ ಬೆಲೆ 3000 ರೂಪಾಯಿ ಆಗುತ್ತೆ. ಇನ್ನು ನೆಕ್ಸ್ಟ್ ಒನ್ನು ಇದನ್ನು ಕೂಡ ಹೇಳ್ತೀನಿ ನೋಡಿ, ನಿಮಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು. ಇದ್ರದ್ದು 5 ಇಂಚಿನಷ್ಟು ಬರುತ್ತೆ. ಇದ್ರ ಬೆಲೆ 2400 ರೂಪಾಯಿ ಆಗುತ್ತೆ. ಯಾವ್ದು ಇಷ್ಟ ಆಗುತ್ತೆ ಅದನ್ನು ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟ್ ಒನ್ನು ಇದ್ರ ಉದ್ದ ಬಂದುಬಿಟ್ಟು 5 ಇಂಚಿನಷ್ಟು ಬರುತ್ತೆ. ಇದ್ರ ಬೆಲೆ 2000 ರೂಪಾಯಿ ಆಗುತ್ತೆ. ನೆಕ್ಸ್ಟು ಡಿಸೈನು ಲಕ್ಷ್ಮಿ ಅಮ್ಮನವ್ರಿಗೆ ನೈವೇದ್ಯ ಮಾಡೋದಕ್ಕಂತಲೇ ಇಲ್ಲಿ ಚಿಕ್ಕ ಚಿಕ್ಕದಾಗಿರುವಂಥ ಹಾಗೆ ದೊಡ್ಡ ಸೈಜಲ್ಲಿ ಪ್ಲೇಟ್ಗಳನ್ನು ಕೂಡ ತೋರಿಸ್ತೀನಿ.
ಇದ್ರ ಬೆಲೆ 1100 ರೂಪಾಯಿ ಆಗುತ್ತೆ. ಒಂದು 120 ಅಷ್ಟು ವೇಟ್ ಬರ್ಬೋದು ಇದು. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದು 240ರಷ್ಟು ಬರುತ್ತೆ. ಇದ್ರ ಬೆಲೆ 2100 ರೂಪಾಯಿ ಆಗುತ್ತೆ. ಇದು 7 ಇಂಚಿನಷ್ಟು ಇದೆ ನೋಡಿ. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟ್ ಒನ್ನು ಈ ತೂಕ ನೋಡೋದಾತಂದರೆ ಸ್ವಲ್ಪ ದೊಡ್ಡ ಸೈಜಲ್ಲಿದೆ ನೋಡಿ. ಇದು ಒಂದು 342, 45ರ ತನಕ ಬರುತ್ತೆ. ಇದ್ರ ಬೆಲೆ 3000 ರೂಪಾಯಿ ಆಗುತ್ತೆ. ಇನ್ನು ನೆಕ್ಸ್ಟ್ ಒನ್ನು ಒಂದೊಂದಾಗಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ನೀವು ಅದನ್ನು ಮಾರ್ಕ್ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಇದ್ರ ತೂಕ 360ರವರೆಗೂ ಬರುತ್ತೆ, ಅಂದರೆ 66, 366 ಬರುತ್ತೆ ವೇಟು. ಇದ್ರ ಬೆಲೆ 3200 ರೂಪಾಯಿ ಆಗುತ್ತೆ. ಇವೆಲ್ಲವೂ ಕೂಡ ಒರಿಜಿನಲ್ ಜರ್ಮನ್ ಸಿಲ್ವರ್ ಆಗಿರುತ್ತೆ. ನೆಕ್ಸ್ಟು ಅಮ್ಮನವ್ರಿಗೆ ದೀಪ ಹಚ್ಚೋದಕ್ಕೆ ಇಲ್ಲಿ ಕ್ಷಮೆ ತೋರಿಸ್ತಾ ಇದ್ದೀನಿ ನೋಡಿ. ಬೆಳ್ಳಿ ದೀಪಗಳ ಥರಾನೇ, ಆದರೆ ಬೆಳ್ಳಿ ಅಲ್ಲ, ಇದೆಲ್ಲ ಕೂಡ ಒರಿಜಿನಲ್ ಜರ್ಮನ್ ಸಿಲ್ವರ್ ಆಗಿರುತ್ತೆ. ಇದರುದ್ದ 6.5ರಿಂದ 7 ಇಂಚ್ವರೆಗೂ ಬರುತ್ತೆ. ಇದ್ರ ತೂಕ 253ರಷ್ಟಿದೆ ನೋಡಿ. ತುಂಬ ಚೆನ್ನಾಗಿದೆ. ಇದನ್ನು ಯಾವ ರೀತಿ ನಾವು ತೊಳೆದಿಡ್ಬೇಕಂತಂತಂದರೆ, ಎಣ್ಣೆ ಹಾಕಿರ್ತಾರೆ ನೋಡಿ, ಒಂದು ಕವರ್ ಅಥವಾ ಬಟ್ಟೆಲಿ ನೀಟಾಗಿ ಒರೆಸಿ ಹಾಕಿಬಿಡಿ. ನಂತರ ಈ ಕೋಲ್ಗೇಟ್ ಪೌಡ್ರ್ ಬರ್ತೈತೆ ನೋಡಿ, ಅದನ್ನು ಹಾಕಿಬಿಟ್ಟು ಒರೆಸಿಟ್ರೆ ಇದೇ ಥರ ಪಾಲಿಶ್ ಇರುತ್ತೆ, ಇದೇ ಥರ ಹೊಳಿತಾ ಇರುತ್ತೆ. ಇದ್ರ ಬೆಲೆ 2300 ರೂಪಾಯಿ ಆಗುತ್ತೆ. ನಿಮಗೆ ಸೈಜ್ ಬೇಕಂದ್ರೂ ಸಿಗುತ್ತೆ, ಆದರೆ ನಾನಿಲ್ಲಿ ಒಂದು ಸೈಜಲ್ಲಿ ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಇದಕ್ಕೆ ಪೀತಾಂಬರ, ಸೋಪ್ ಪೌಡ್ರ್ ಮತ್ತು ಏನೂ ಹಾಕಕ್ಕೆ ಹೋಗಬೇಡಿ. ಸುಮ್ಮನೆ ಎಣ್ಣೆ ಇರುತ್ತೆ ನೋಡಿ, ಅದನ್ನು ಚೆಲ್ಬಿಡಿ. ನಂತರ ಕೋಲ್ಗೇಟ್ ಪೌಡ್ರ್ ಹಾಕಿ ಒಂದು ಬಟ್ಟೆಯಲ್ಲಿ ನೀಟಾಗಿ ಒರೆಸಿಟ್ಬಿಟ್ರೆ ನೀವು ಮುಂದಿನ ವರ್ಷದವರೆಗೂ ಇದೇ ಥರ ಹೊಳಿತಾ ಇರುತ್ತೆ. ಇವಾಗ ನೆಕ್ಸ್ಟು ಲಕ್ಷ್ಮಿ ಅಮ್ಮನವ್ರ ಮುಂದೆ ಇಡೋದಕ್ಕೆ ಬಾಳೆ ಕಂಬಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲವೂ ಕೂಡ ಒರಿಜಿನಲ್ ಜರ್ಮನ್ ಸಿಲ್ವರ್ ಆಗಿರುತ್ತೆ ನೋಡಿ. ಇದರಲ್ಲಿ ಸೈಜ್ ಬಂದುಬಿಟ್ಟು 6 ಇಂಚಿಂದ 24 ಇಂಚ್ವರೆಗೂ ಸಿಗುತ್ತೆ. ನಿಮಗೆ ಯಾವ ಸೈಜು ಬೇಕೋ ನೋಡಿಬಿಟ್ಟು ನೀವು ಆರ್ಡ್ರ್ ಮಾಡಿ. ಫಸ್ಟ್ ಒಂದು 6 ಇಂಚಿದೆ ನೋಡಿ, ಅದ್ರ ಬೆಲೆ 1000 ರೂಪಾಯಿ ಆಗುತ್ತೆ. ನೆಕ್ಸ್ಟು 8 ಇಂಚ್ ಏನಾದರೂ ಬೇಕಂದರೆ ಅದ್ರ ಬೆಲೆ 1500 ರೂಪಾಯಿ ಆಗುತ್ತೆ. 10 ಇಂಚು ಬೇಕಂದರೆ 2000 ರೂಪಾಯಿ ಆಗುತ್ತೆ. ನಿಮಗೆ 24 ಇಂಚಲ್ಲಿ ಬೇಕಂತಂದರೆ 15,000 ರೂಪಾಯಿ ಆಗುತ್ತೆ ನೋಡಿ. ನಿಮಗೆ ಯಾವ ಇಂಚು ಎಷ್ಟು ಉದ್ದ ಬೇಕು ಅಂತ ಹೇಳ್ಬಿಟ್ಟು ನಮಗೆ ವಾಟ್ಸಪ್ ಮಾಡಿದರೆ ನಾವು ಅದೇ ಬೆಲೆ ಹಾಕಿಬಿಟ್ಟು ನಿಮಗೆ ಕಳಿಸ್ತೀವಿ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೀವು ಈ ಜರ್ಮನ್ ಸಿಲ್ವರ್ ಬಗ್ಗೆ ಏನಾದರೂ ಡೌಟ್ ಇತ್ತಂದರೆ ನೀವು ತೊಗೊಂಡ ತಕ್ಷಣ ನೀವು ಯಾವ ಅಂಗಡಿಗೆ ಹೋಗಿಬಿಟ್ಟು ನೀವು ಚೆಕ್ ಮಾಡಿಸಿದ್ರು ಕೂಡ ಒಂದೇ ರಿಸಲ್ಟ್ ಬರುತ್ತೆ. ಇದು ಜರ್ಮನ್ ಸಿಲ್ವರ್ ಅಂತ ಹೇಳ್ಬಿಟ್ಟು ನಂಬಿಕೆ ಇದ್ದರೆ ಮಾತ್ರ ನಿಮಗೆ ಇಷ್ಟವಾದ ವರಮಹಾಲಕ್ಷ್ಮಿ ಹಬ್ಬದ ವಸ್ತುಗಳನ್ನು ನೀವು ತಗೋಬಹುದು. ನೆಕ್ಸ್ಟ್ ಡಿಸೈನು ಚೈನಾ ಸಿಲ್ವರ್ ಪ್ಲೇಟ್ಗಳನ್ನು ನೋಡೋಣ. ನಾನು ಒಂದೊಂದಾಗಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇಲ್ಲಿ 2 ಗೋಮಾತೆ ಅಮ್ಮನವ್ರನ್ನ ಕೊಟ್ಟಿದ್ದಾರೆ ನೋಡಿ. ಇದು ಡಿಸೈನ್ ಎಲ್ಲ ಸ್ಕ್ರ್ಯಾಚಸ್ ಆಗೋದಿಲ್ಲ. ಇದು ಚೈನಾ ಸಿಲ್ವರ್ ಅಂತ ಕರೀತಾರೆ, ಒರಿಜಿನಲ್ ಜರ್ಮನ್ ಅಲ್ಲ ರೀ. ಇದು 12 ಇಂಚ್ನಷ್ಟು ಬರುತ್ತೆ. ಇದ್ರ ಬೆಲೆ 900 ರೂಪಾಯಿ ಆಗುತ್ತೆ.
ನಾನು ಒಂದೊಂದಾಗಿ ರೇಟ್ ಹೇಳ್ತಾ ಹೋಗ್ತಾ ಇರ್ತೀನಿ, ನೀವು ಅದನ್ನು ನೋಡ್ಕೊಂಡ್ಬಿಟ್ಟು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇದಕ್ಕಿಂತ ಚಿಕ್ಕ ಸೈಜ್ ಇದೆ, ಅದು ಬಂದುಬಿಟ್ಟು 9 ಇಂಚಿನಷ್ಟು ಬರುತ್ತೆ. ಇದ್ರ ಬೆಲೆ 750 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್ನು 8 ಇಂಚಿನಷ್ಟು ಬರುತ್ತೆ, ಇದ್ರ ಬೆಲೆ 650 ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು 7 ಇಂಚ್ ಬರುತ್ತೆ, ಇದ್ರ ಬೆಲೆ 550 ಆಗುತ್ತೆ. ನೆಕ್ಸ್ಟ್ ಒನ್ನು 6 ಇಂಚಿನಷ್ಟು ಬರುತ್ತೆ, 450 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು 4 ಇಂಚಿನಷ್ಟು ಇದೆ, 350 ರೂಪಾಯಿ ಆಗುತ್ತೆ. ಇನ್ನು ಲಾಸ್ಟಲ್ಲಿದೆ ನೋಡಿ, ಇದು 4.5 ಇಂಚಿನಷ್ಟು ಬರುತ್ತೆ, ಇದರ ಬೆಲೆ ಕೂಡ 350 ರೂಪಾಯಿ ಆಗುತ್ತೆ. ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ, ಡಿಸೈನು ಬೇರೆ ಬೇರೆ ಥರನೂ ಸಿಗುತ್ತೆ ನಿಮಗೆ. ನೆಕ್ಸ್ಟ್ ಡಿಸೈನು ಅಮ್ಮನವ್ರಿಗೆ ಬೆಳಗೋಕಂತಾನೆ ಆರತಿ ಸೆಟ್ ತೋರಿಸ್ತಾ ಇದ್ದೀನಿ ನೋಡಿ. ದಿಟ್ಟು ಬೆಳ್ಳಿ ಥರನೇ ಇದೆ, ಆದರೆ ಇದು ಒರಿಜಿನಲ್ ಜರ್ಮನ್ ಆಗಿರುತ್ತೆ ನೋಡಿ. ದೀಪಗಳಂತೂ ತುಂಬ ಮುದ್ದಾಗಿ ಕೊಟ್ಟಿದ್ದಾರೆ ನೋಡಿ. ಎಣ್ಣೆ ಸೋರಬಾರ್ದಂತ ಬಿಟ್ಟು ಹೊಸ ಡಿಸೈನಲ್ಲಿ ಬಂದಿದೆ. ಇದನ್ನು ನೀವು ಯಾರಿಗಾದ್ರೂ ಗಿಫ್ಟ್ ಕೂಡ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ ನೋಡಿ. ಇದರ ಉದ್ದ ಬಂದುಬಿಟ್ಟು 6.5 ಇಂಚಿನಷ್ಟು ಬರುತ್ತೆ ಅಗಲಕ್ಕೆ. ಇದ್ರ ತೂಕ 160 ಗ್ರಾಮ್ನಷ್ಟಿರುತ್ತೆ ನೋಡಿ. ತುಂಬ ಚೆನ್ನಾಗಿ ಕೂಡ ಇದೆ ನೋಡಿ. ನಾ ಅಳತೆ ಮಾಡಿಬಿಟ್ಟು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಹೇಗೆ ಬೆಳ್ಳಿಯ ಪಾತ್ರೆಗಳನ್ನು ತೊಳಿತಾರೆ ನೋಡಿ, ಅದೇ ಥರನೇ ತೊಳೆದಿಡ್ಬೇಕಿದ್ನ. ನೀವೆಲ್ಲಾದರೂ ಚೆಕ್ ಮಾಡಿಸಿ, ಇದು ಎಲ್ಲರೂ ಕೂಡ ಹೇಳೋದು ಇದು ಜರ್ಮನ್ ಸಿಲ್ವರ್ ಅಂತಲೇ ಹೇಳ್ತಾರೆ. ಇದು ಸೆಟ್ ಬಂದುಬಿಟ್ಟು 1500 ರೂಪಾಯಿ ಆಗುತ್ತೆ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ, ಹಬ್ಬಕ್ಕೆಲ್ಲರೂ ಕೂಡ ಆರ್ಡ್ರ್ ಮಾಡ್ತಾ ಇದ್ದಾರೆ. ನೀವು ನೋಡಿದ ತಕ್ಷಣ ಇಷ್ಟ ಆದ ತಕ್ಷಣ ಬೇಗನೆ ಆರ್ಡ್ರ್ ಮಾಡಿ. ಇವಾಗ ಪೂಜೆ ತಟ್ಟೆನ ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲವೂ ಒಳಗಡೆ ಇರೋದು ಜರ್ಮನ್ ಸಿಲ್ವರ್ ಆಗಿರುತ್ತೆ. ಆ ತಟ್ಟೆ ಏನಿದೆ ನೋಡಿ, ಅದು ಚೈನಾ ಸಿಲ್ವರ್ ಆಗಿರುತ್ತೆ, ಅದು ಜರ್ಮನ್ ಸಿಲ್ವರ್ ಅಲ್ಲ ರೀ, ನಾನು ಮುಂಚಿತವಾಗೇ ಹೇಳಿರ್ತೀನಿ. ಇವಾಗ ಅಲ್ಲಿ ಕೊಟ್ಟಿರುವಂಥ ಕ್ಷಮೆ ಮತ್ತು ಬಟ್ಲು ಮತ್ತು ತಂಬಿಗೆ ಇದೆ ನೋಡಿ, ಅದೆಲ್ಲವೂ ಕೂಡ ಒರಿಜಿನಲ್ ಜರ್ಮನ್ ಸಿಲ್ವರ್ ಆಗಿರುತ್ತೆ. ಇದು 3 ಇಂಚಿನಷ್ಟು ಬರುತ್ತೆ. ಇಲ್ಲಿ ಕಪ್ಗಳೇನು ಕೊಟ್ಟಿದ್ದಾರೆ ನೋಡಿ. ಇದು ತಂಬಿಗೆ ಬಂದುಬಿಟ್ಟು 6 ಇಂಚಿನಷ್ಟು ಇದೆ. ಸೈಡಲ್ಲಿ ದೀಪ ಕೊಟ್ಟಿದ್ದಾರೆ ನೋಡಿ, ಇದು 7 ಇಂಚಿನಷ್ಟು ಬರುತ್ತೆ. ಒಂದು 6 ಕಪ್ಪು ಬರ್ತಾವೆ ನೋಡಿ ಇದರಲ್ಲಿ ಸೆಟ್ಟಲ್ಲಿ. ಇದು ಟೋಟಲ್ ಸೆಟ್ ಬಂದುಬಿಟ್ಟು ಇದ್ರ ಬೆಲೆ 6500 ರೂಪಾಯಿ ಆಗುತ್ತೆ. ನಿಮಗೆ ಯಾವ್ಯಾವ ಥರ ಬೇಕಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿದರೆ ನಾನು ಖಂಡಿತವಾಗ್ಲೂ ಅದೇ ಥರನೇ ನಿಮಗೆ ತೋರಿಸ್ತಾ ಹೋಗ್ತಾ ಇರ್ತೀನಿ. ಇವತ್ತು ನಾನು ಪೂಜೆಗೆ ಬೇಕಾಗಿರುವಂಥ ಎಲ್ಲ ವಸ್ತುಗಳನ್ನು ತೋರಿಸಿದ್ದೀನಿ. ನಾಳೆ ವಿಡಿಯೋದಲ್ಲಿ ಡೆಕೋರೇಷನ್ ಮಾಡೋದಕ್ಕಂತಾನೆ ಎಲ್ಲ ಥರ ವಸ್ತುಗಳನ್ನು ನಿಮಗೆ ತೋರಿಸ್ತೀನಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you.